ನಮಸ್ಕಾರ ಸ್ನೇಹಿತರೆ, ನಿಮ್ಗೀಗಾಗ್ಲೇ ಗೊತ್ತಾಗಿರ್ಬೋದು, ಹರಿಯಾಣದಲ್ಲಿ ಬಿಜೆಪಿ ಭಾರಿ ಬಹುಮತ ಪಡೆದು ಮತ್ತೆ ಸರ್ಕಾರ ರಚನೆ ಮಾಡ್ತಾ ಇದೆ. ಮೂರನೇ ಬಾರಿ ಅಧಿಕಾರಕ್ಕೆ ಬರ್ತಾ ಇದೆ, ಹ್ಯಾಟ್ರಿಕ್ ಗೆಲುವು. ನಿಮ್ಗೊಂದು ಮಾತು ನೆನಪಿರ್ಬೋದು, ಬಿದ್ದವನ ಮೇಲೆ ಆಳಿಗೊಂದು ಗುದ್ದು ಅನ್ನುವಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಹಿನ್ನಡೆಯನ್ನೇ ಮುಂದಿಟ್ಟುಕೊಂಡು ಪ್ರತಿಪಕ್ಷದವರು ಮೋದಿಯ ಮೇಲೆ ಮುರಿದು ಬೀಳ್ತಕ್ಕಂತ ಸಂಭವನೀಯತೆಗಳು ಜಾಸ್ತಿ ಇತ್ತು. ಒಂದು ವೇಳೆ ಏನಾದ್ರೂ ಹರಿಯಾಣ ಎಲೆಕ್ಷನ್ ನಲ್ಲಿ ಸೋತಿದ್ರೆ, ಅಷ್ಟೇ ಯಾಕೆ ಅವರದ್ದೇ ಬಿಜೆಪಿ ಪಕ್ಷದ ನಾಯಕರುಗಳು ಮೋದಿ ಅವರನ್ನು ಉರಿದು ಮುಕ್ಕೋದಿಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ರು. ಆದ್ರೆ ಹರಿಯಾಣ ಜನ ಅದು ಯಾವುದನ್ನೂ ಆಗೋದಿಕ್ಕೆ ಅವಕಾಶನೇ ಮಾಡ್ಕೊಡ್ಲಿಲ್ಲ. ನೀವೇ ನೋಡಿ, ಈಗಾಗ್ಲೇ ನಿತಿನ್ ಗಡ್ಕರಿ ಅವರು ಸೆಟೆದು ನಿಂತಿದ್ದಾರೆ ಮೋದಿ ವಿರುದ್ಧ. ಮಹಾರಾಷ್ಟ್ರಕ್ಕಷ್ಟೇ ಸೀಮಿತ ಆಗಿರೋ ಗಡ್ಕರಿಯಲ್ಲಿ, ಇಡೀ ರಾಷ್ಟ್ರನೇ ಪ್ರೀತಿ ಮಾಡೋ ಮೋದಿಯಲ್ಲಿ, ಮೋದಿ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಶತ್ರುಗಳಿಗಿಂತ ಅಂದ್ರೆ ಪ್ರತಿಪಕ್ಷದವರಿಗಿಂತ ಸ್ವಪಕ್ಷದವರೇ ಶತ್ರುಗಳಾಗಿ ಕಾಡಿದ್ದು ಉಂಟು. ಆದ್ರೆ ಅದೆಲ್ಲವನ್ನು ಮೆಟ್ಟಿ ನಿಂತು ಮೋದಿ ತ್ರಿವಿಕ್ರಮನಂತೆ ಮತ್ತೊಮ್ಮೆ ಹ್ಯಾಟ್ರಿಕ್ ಬಾರಿಸಿದರೆ ಹರಿಯಾಣದಲ್ಲಿ, ಅದು ಈ ಹಿಂದಿಗಿಂತಲೂ ಹೆಚ್ಚು ಬಹುಮತ ಪಡೆಯುವುದರ ಮೂಲಕ. ಸ್ನೇಹಿತರೆ, ಮೋದಿ ಅವರ ಈ ಸಾಧನೆಗೆ ಕಾರಣ ಏನಾಗಿರಬಹುದು? ಅದು ಮುಂದೆ ಬರ್ತಕ್ಕಂತಹ ಮಹಾರಾಷ್ಟ್ರ ಚುನಾವಣೆಯ ಮೇಲೆ, ಅಷ್ಟೇ ಅಲ್ಲದೆ ರಾಷ್ಟ್ರ ರಾಜಕಾರಣದ ಮೇಲೆ, ಅದು ಸ್ಪೆಷಲ್ ಆಗಿ ಕರ್ನಾಟಕದ ಮೇಲೆ ಯಾವೆಲ್ಲ ಪರಿಣಾಮಗಳನ್ನು ಬೀರಬಹುದು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಒಂದು ವೇಳೆ ಏನಾದ್ರೂ ಹರಿಯಾಣದಲ್ಲಿ ಬಿಜೆಪಿ ಸೋತಿದ್ರೆ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂತಹ ಸನ್ನಿವೇಶನ ಸೃಷ್ಟಿ ಮಾಡೋದಕ್ಕೆ ಪ್ರತಿಪಕ್ಷಗಳು ತಯಾರಿ ಮಾಡಿತ್ತು. ಆ ನರೇಟಿವ್ ನ ಎಷ್ಟರ ಮಟ್ಟಿಗೆ ಬಿಲ್ಡ್ ಮಾಡಲಾಗಿತ್ತು ಅಂದ್ರೆ, ಯಾವುದೇ ಎಕ್ಸಿಟ್ ಪೋಲ್ ಅಲ್ಲಿ ಬಿಜೆಪಿ ಮುನ್ನಡೆ ಅಂತ ತೋರಿಸಿರ್ಲಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ ಅಲ್ಲೂ ಕೈಗೆ ಭಾರೀ ಬಹುಮತ ಅಂತಾನೆ ಬಂದಿದ್ದು. ಇನ್ನು ಕಾಶ್ಮೀರದಲ್ಲಿ ಅಸ್ತಿತ್ವವೇ ಇಲ್ಲ ಬಿಜೆಪಿಗೆ, ಜಮ್ಮುನಲ್ಲಿ ಅಲ್ಪ ಸ್ವಲ್ಪ ಸೀಟುಗಳು ಬರಬಹುದು. ಅದನ್ನೇ ಮುಂದಿಟ್ಟುಕೊಂಡು ಮೋದಿ ಅವರನ್ನು ಹಣಿಯೋದಿಕ್ಕೆ ಪ್ರತಿಪಕ್ಷದವರು ತಯಾರಿ ಮಾಡ್ಕೊಂಡಿದ್ರು. ನೀವೇ ನೋಡಿ, ಎಂತೆಂತ ಅಸ್ತ್ರಗಳನ್ನು ಜಳಪಿಸಿದ್ರು ಪ್ರತಿಪಕ್ಷದವರು. ರೈತ ಹೋರಾಟ, ಮಹಿಳಾ ಕ್ರೀಡಾಪಟುವನ್ನು ಮುಂದಿಟ್ಟುಕೊಂಡು ಕ್ರೀಡಾಪಟುಗಳಿಗೆ ಅನ್ಯಾಯ ಮಾಡಲಾಗಿದೆ ಅಂತೇಳಿ ಪದಕ ಕೈ ತಪ್ಪಿದ್ದಕ್ಕೆ ಮೋದಿ ಕಾರಣ ಅನ್ನುವ ನರೇಟಿವ್ ಸೃಷ್ಟಿ ಮಾಡಲಾಯಿತು. ಇನ್ನು ರೈತ ಹೋರಾಟನಂತೂ ವರ್ಷಗಟ್ಟಲೆ ಡೆಲ್ಲಿಯ ರೋಡ್ ಅನ್ನ ಬಂದ್ ಮಾಡುವ ಮೂಲಕ ಇನ್ನಿಲ್ಲದಂತೆ ಸಂಕಷ್ಟ ಕೊಡಲಾಯಿತು. ಆದ್ರೆ ಫೈನಲ್ ಆಗಿ ಜನ ಹರಿಯಾಣದಲ್ಲಿ ಬೆನ್ನಿಗೆ ನಿಂತಿದ್ದು ಮೋದಿಗೆ. ಹರಿಯಾಣದಲ್ಲಂತೂ ಕಾಂಗ್ರೆಸ್ ಈ ಬಾರಿ ಅಧಿಕಾರಕ್ಕೆ ಬರುತ್ತೆ ಅನ್ನುವ ವಾತಾವರಣ ಸೃಷ್ಟಿಯಾಗಿತ್ತು. ಒಂದರ್ಥದಲ್ಲಿ ಕಾಂಗ್ರೆಸ್ ಹಗಲುಗನಸು ಕಾಣ್ತಾ ಇತ್ತು ಅಂದ್ರೂ ತಪ್ಪಾಗಲ್ಲ. ಅದಕ್ಕೆ ಪೂರಕ ಅನ್ನುವಂತೆ ಎಕ್ಸಿಟ್ ಪೋಲ್ಗಳು ಸಹ ಬಂದಿತ್ತು. ಅರವತ್ತೈದು ಎಪ್ಪತ್ತು ಸೀಟುಗಳವರೆಗೂ ಸಹ ಕಾಂಗ್ರೆಸ್ಗೆ ಕೊಡಲಾಗಿತ್ತು ಹರಿಯಾಣದಲ್ಲಿ. ಹಾಗಾಗಿ ರಾಹುಲ್ ಗಾಂಧಿ ಹೇಗಿದ್ರು ಹರಿಯಾಣದಲ್ಲಿ ನಾವು ಗೆಲ್ತೇವೆ ಅಂತೇಳಿ ನೆಗ್ಲೆಕ್ಟ್ ಮಾಡಿದ್ರು. ಜಮ್ಮು ಮತ್ತು ಕಾಶ್ಮೀರಕ್ಕೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ರು. ಆದ್ರೆ ಇಲ್ಲಿ ಮೈಕ್ರೋ ಲೆವೆಲ್ ನಲ್ಲಿ ಮ್ಯಾನೇಜ್ ಮಾಡಿದಂತಹ ಮೋದಿ.
ಹರಿಯಾಣದಲ್ಲಿ ಗೆದ್ದು ಬೀಗಿದ್ದಾರೆ, ಅದು ಭಾರಿ ಬಹುಮತದಿಂದ. ಈ ಹರಿಯಾಣ ಫಲಿತಾಂಶ ಇದೆಯಲ್ಲ, ಬಿಜೆಪಿಗೆ ದೊಡ್ಡ ಮಟ್ಟದ ಆಕ್ಸಿಜನ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಮಹಾರಾಷ್ಟ್ರ ಚುನಾವಣೆಗಂತೂ ಇದು ಇನ್ನಿಲ್ಲದಂತೆ ಹೆಲ್ಪ್ ಮಾಡುತ್ತೆ. ಈಗಾಗ್ಲೇ ಶಿವಸೇನೆಯಿಂದ ಸ್ಟೇಟ್ಮೆಂಟ್ ಬಂದಿದೆ, ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷವಾಗಿ ಫೇಲ್ಯೂರ್ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಮುನ್ನಡೆಯಾಗಿರ್ಬೋದು, ಆದ್ರೆ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿರೋದು ನ್ಯಾಷನಲ್ ಕಾನ್ಫರೆನ್ಸ್ ಎನ್ ಸಿ ಕೈ ಪಾಳೆಯ ಅಲ್ಲ ಅನ್ನುವ ಮೂಲಕ ಮುಂದೆ ಮಹಾರಾಷ್ಟ್ರದಲ್ಲೂ ಸಹ ಇದೇ ಪರಿಸ್ಥಿತಿ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ ಅಂತ ಮಹಾಯುತಿ ಘಟಬಂಧನದ ಅಂಗಪಕ್ಷ ಆಗಿರ್ತಕ್ಕಂಥ ಶಿವಸೇನೆಯಿಂದ ಈ ಸ್ಟೇಟ್ಮೆಂಟ್ ಬಂದಿರೋದು. ಅಪಸ್ವರ ಶುರುವಾಯ್ತಾ ಮಹಾರಾಷ್ಟ್ರ ಕಾಂಗ್ರೆಸ್ನ ಮೈತ್ರಿಕೂಟದಲ್ಲಿ? ಸ್ನೇಹಿತರೆ, ಕಾಂಗ್ರೆಸ್ನ ಈ ಹೀನಾಯ ಸೋಲಿಗೆ ಇಬ್ಬರು ಪ್ರಮುಖ ವ್ಯಕ್ತಿಗಳು ಕಾರಣ ಹರಿಯಾಣದಲ್ಲಿ. ನಮ್ಮಲ್ಲಿ ಯಾವ ರೀತಿ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಜೋಡಿ ಇದೆಯೋ ಅದೇ ರೀತಿ ಹರಿಯಾಣದಲ್ಲೂ ಸಹ ಕೈಪಾಳಯದಲ್ಲಿ ಕಾಂಗ್ರೆಸ್ನಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಭೂಪೇಂದ್ರ ಹೂಡಾ ಇದ್ದಾರೆ. ಅವರು ಪ್ರಬಲ ಸಮುದಾಯ ಜಾಟ್ಗೆ ಸೇರ್ತಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನ ಪ್ರಬಲ ನಾಯಕಿ ಹಿಂದುಳಿದ ಸಮುದಾಯದಿಂದ ಬರ್ತಾರೆ ಇವರು, ಅವರ ಹೆಸರು ಶೈಲಜಾ. ಈ ಇಬ್ಬರ ನಡುವೆ ಆಂತರಿಕ ಗುದ್ದಾಟದಿಂದಾಗಿ ಮುಂದೆ ನಾನೇ ಸಿಎಂ ಆಗ್ಬೇಕು, ನಾನೇ ಸಿಎಂ ಆಗ್ಬೇಕು ಅಂತ ಹೇಳಿ ಕಾಂಗ್ರೆಸ್ನ ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂತ ಕೈ ಪಾಳೆಯದಲ್ಲೇ ಈಗ ಅಪಸ್ವರಗಳು ಮುಳುಗ್ತಾ ಇದೆ. ಈ ಕಡೆ ಬಿಜೆಪಿ ಟಿಕೆಟ್ ಹಂಚಿಕೆನಲ್ಲಿ ಎಲ್ಲ ಜಾತಿ ಸಮುದಾಯದವರನ್ನು ಹೋಲಿಕೆ ಮಾಡಿ ಟಿಕೆಟ್ ಹಂಚಿದ್ರಿಂದನೇ ಹೆಚ್ಚಿನ ಸೀಟ್ಗಳನ್ನು ಗೆಲ್ಲೋದಕ್ಕೆ ಅವಕಾಶ ಆಯ್ತು. ಬಿಜೆಪಿ ಅವರ ಮಾಸ್ಟರ್ ಪ್ಲಾನ್ ಹೆಂಗಿತ್ತಪ್ಪ ಅಂದ್ರೆ, ಹತ್ತು ವರ್ಷದ ಆಂಟಿ ಇನ್ಕಂಬೆನ್ಸಿನ ಹೊಡೆದಾಕಬೇಕು ಅಂದ್ರೆ ಹಾಲಿ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ಅವರ ಬದಲಾವಣೆ ಆಗ್ಲೇಬೇಕು. ದೊಡ್ಡ ನಾಯಕನನ್ನು ಚೇಂಜ್ ಮಾಡೋದಾದ್ರೂ ಹೇಗೆ, ಅವರನ್ನ ಕೇಂದ್ರಕ್ಕೆ ಕರೆಸಿಕೊಳ್ಳಲಾಯಿತು. ಇನ್ನು ಚುನಾವಣೆ ಆರು ತಿಂಗಳು ಇದೆ ಅನ್ನುವಂತೆ ನಯಾಮ್ ಸಿಂಗ್ ಸೈನಿ ಅನ್ನುವಂತಹ ಹೊಸ ಮುಖಾನ ಸಿಎಂ ಆಗಿ ಮಾಡಲಾಯಿತು ಹರಿಯಾಣದಲ್ಲಿ. ಇದು ಒಂದರ್ಥದಲ್ಲಿ ರಿಸ್ಕ್, ಆದ್ರೆ ಮೋದಿ ಅವರು ಇಂತಹ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೆಸರುವಾಸಿ. ನೀವೇ ನೋಡಿ, ನಿಮಗೆ ಉದಾಹರಣೆ ಹೇಳ್ಬೇಕು ಅಂದ್ರೆ ಅಗ್ನಿವೀರ್ನಲ್ಲಿ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ನವರು ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ರೆ, ಈ ಕಡೆ ನಯಾಮ್ ಸಿಂಗ್ ಸೈನಿ ಸದ್ದಿಲ್ಲದೆ ನಿಮಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತೇಳಿ ಮೀಸಲಾತಿ ಸೃಷ್ಟಿ ಮಾಡಿ ವಿಶ್ವಾಸ ಗೆದ್ರು. ಹೆಚ್ಚು ಕಡಿಮೆ ನರೇಂದ್ರ ಮೋದಿ ಅವರು ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯೋದ್ರಲ್ಲಿ ಸಫಲರಾಗಿದ್ದಾರೆ. ಒಂದು ವೇಳೆ ಹರಿಯಾಣನೇನಾದ್ರೂ ಸೋತಿದ್ರೆ ಚಂದ್ರಬಾಬು ನಾಯ್ಡು ಅವರು ಮತ್ತು ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಬಾಬು ಕುಮಾರ್ ಅಕ್ಷರಶಃ ಸವಾರಿ ಮಾಡಿಬಿಡ್ತಾ ಇದ್ರು. ಈ ಹಿನ್ನಡೆನೆ ತೋರಿಸಿ ತೋರಿಸಿ ಬಿಜೆಪಿನ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು. ಆದ್ರೆ ಈಗ ಅದಕ್ಕೆ ಅವಕಾಶ ಇಲ್ಲದಂತಾಗಿದೆ. ಇನ್ನು ಹೆಚ್ಚಿನ ಕಾನ್ಫಿಡೆನ್ಸ್ನಿಂದ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆನ ಎದುರಿಸಬಹುದು ಬಿಜೆಪಿ ಅವರು. ಸ್ನೇಹಿತರೆ, ರಾಜಕಾರಣಿಗಳು ರಾಜಕೀಯ ಮಾಡಿದ್ರೆ ಓಕೆ, ಆದ್ರೆ ಆಟ ಆಡಿ ಒಲಿಂಪಿಕ್ಸ್ ನಲ್ಲಿ ಚಿನ್ನದ ಪದಕ ಗೆಲ್ಲುವ ಗುರಿ ಹೊಂದಿದ್ದಂತಹ ಕುಸ್ತಿಪಟುನ ಚುನಾವಣಾ ರಣರಂಗಕ್ಕೆ ಕರೆತಂದು ಅವರ ಕರಿಯರ್ ಅನ್ನು ಸಹ ಹಾಳು ಮಾಡಿದ್ದಾರೆ. ತಮ್ಮ ಉದ್ದೇಶ ಈಡೇರಿಸಿಕೊಳ್ಳೋದಿಕ್ಕೆ ಕ್ರೀಡೆಯನ್ನು ರಾಜಕೀಯಕ್ಕೆ ಎಳೆತಂದು ನರೇಟಿವ್ ಸೃಷ್ಟಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ?
ಇದು ಹರಿಯಾಣ ಜನತೆಗೆ ಆಗಿ ಬಂದಿಲ್ಲ. ಅದರ ಎಫೆಕ್ಟೇ ಫಲಿತಾಂಶದಲ್ಲಿ ರಿಫ್ಲೆಕ್ಟ್ ಆಗಿರೋದು. ಸ್ಪರ್ಧೆ ಮಾಡಿದ್ದಂತಹ ವಿನೇಶ್ ಫೋಗಾಟ್ ಅವರು ಗೆದ್ದಿರಬಹುದು, ಆದರೆ ಸರ್ಕಾರ ರಚನೆ ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ಸೋತು ಹೋಗಿದೆ ಹರಿಯಾಣದಲ್ಲಿ. ಈ ಹಿಂದೆ ಎಂ ಎಸ್ ಪಿ ನ ತರೋದಿಕ್ಕೆ ಪ್ರಯತ್ನ ಮಾಡಿದ್ದೆ ಕಾಂಗ್ರೆಸ್ ಪಕ್ಷ. ಈಗ ರಾಜಕಾರಣಕ್ಕಾಗಿ ಅದನ್ನ ವಿರೋಧ ಮಾಡ್ತಾ ಬಂತು. ಆದ್ರೆ ರೈತರು ಬುದ್ಧಿವಂತರು, ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರು. ರೈತರನ್ನು ಎಳೆತಂದ ರಾಜಕಾರಣ ಸಹ ಅಲ್ಲಿ ಫೇಲ್ಯೂರ್ ಆಯ್ತು. ಲೋಕಸಭಾ ಚುನಾವಣೆಯಲ್ಲಿ ಇನ್ನೂರ ನಲವತ್ತು ಸೀಟ್ ಗೆದ್ದಂತಹ ಬಿಜೆಪಿ ಅವರು ಮಂಕಾಗಿದ್ರು. ತೊಂಬತ್ತೊಂಬತ್ತು ಸೀಟ್ ಗೆದ್ದಂತಹ ರಾಹುಲ್ ಗಾಂಧಿ ಅವರು ನಾನೇ ಪ್ರಧಾನಿ ಅನ್ನುವ ರೀತಿ ಭ್ರಮೆಯಲ್ಲಿದ್ರು. ಈಗ ಹರಿಯಾಣದ ಈ ದೊಡ್ಡ ಜಟ್ಕಾದಿಂದಾಗಿ ಹೆಚ್ಚು ಕಡಿಮೆ ಕಾಂಗ್ರೆಸ್ಸು ವಾಸ್ತವ ಸ್ಥಿತಿಗೆ ಬಂದಿದೆ. ಮಹಾರಾಷ್ಟ್ರದ ಚುನಾವಣಾ ರಣಕಣ ಸುಲಭ ಇಲ್ಲ ಅನ್ನುವ ವಾಸ್ತವತೆ ಈಗ ಅರ್ಥ ಆಗಿದೆ ಕೈಪಾಳಯಕ್ಕೆ. ಹರಿಯಾಣದಲ್ಲಿ ಬಿಜೆಪಿ ಈ ಪರ್ಫಾರ್ಮೆನ್ಸ್ಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಹ ಕಾರಣ ಅಂತ ಹೇಳಲಾಗ್ತಾ ಇದೆ. ಅದ್ ಹೆಂಗೆ ಅಂದ್ರೆ, ಸಿದ್ದರಾಮಯ್ಯನವರ ಮೂಡ ಹಗರಣ. ಹೋದಲ್ಲಿ ಬಂದಲ್ಲಿ ಮೋದಿ ಅವರು ಪ್ರಸ್ತಾಪ ಮಾಡ್ತಾ ಇದ್ದಿದ್ದು ಹರಿಯಾಣ ಚುನಾವಣಾ ಸಭೆಗಳಲ್ಲಿ, ದೊಡ್ಡ ದೊಡ್ಡ ರ್ಯಾಲಿಗಳಲ್ಲಿ ಸಿದ್ದರಾಮಯ್ಯನವರ ಮೂಡ ಹಗರಣನೇ ಪ್ರಸ್ತಾಪ ಮಾಡ್ತಾ ಇದ್ರು. ಒಂದು ಎರಡು ವರ್ಷ ಆಗಿದೆ, ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಕರ್ನಾಟಕವನ್ನ. ನೂರಾರು ಕೋಟಿ ರೂಪಾಯಿ ಹಗರಣದಲ್ಲಿ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಭಾಗಿಯಾಗಿದ್ದಾರೆ. ಮತ್ತೆ ಏನಾದ್ರೂ ಹರಿಯಾಣದಲ್ಲಿ ಕೈಗೆ ಅವಕಾಶ ಮಾಡಿಕೊಟ್ರೆ ಅದೇ ಹಗರಣ ಮರುಕಳಿಸುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದು ಕೈಪಾಳಯಕ್ಕೆ ಬಹುದೊಡ್ಡ ಹಿನ್ನಡೆ. ಈಗ ರಾಹುಲ್ ಗಾಂಧಿ ಅವರು ಸಹ ವ್ಯಗ್ರರಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ. ಯಾವುದೇ ಕ್ಷಣದಲ್ಲೂ ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟರೂ ಕೊಡಬಹುದು. ನಿಮಗೇನನ್ಸುತ್ತೆ? ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.